ಸಲಾಮ್ ರಾಕಿ ಬಾಯ್.
ಇದು ಸೂರ್ಯ ಮುಳಗೋದಕ್ಕೆ ಏನಂತಾರ? ಸನ್ಸೆಟ್.
ಸನ್ಸೆಟ್.
ಸನ್ಸೆಟ್. ಇಲ್ಲಿ ನೋಡ್ರಿ, ಸನ್ರೈಸ್ ಆಗ್ತೈತೆ. ಸನ್ಸೆಟ್ ಆಗ್ತಾ ಇದೆ ನೋಡಿ.
ನಾವು ಇವತ್ತು ಹೋಗ್ತಿರುವ ಪ್ಲೇಸ್ ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ನಾಗಸಮುದ್ರ ಎಂಬ ಗ್ರಾಮದ ಸಮೀಪದಲ್ಲಿರುವ ಹುಚ್ಚಂಗಿ ಯಲ್ಲಮ್ಮನ ಗುಡ್ಡ.
ಅದೇ ಬೆಟ್ಟ ನೋಡಿ ನಾವು ಹತ್ಬೇಕಾಗಿರೋದು. ಅದು ಹತ್ತಿ ಇಳಿದು ಇನ್ನೊಂದು ಹತ್ಬೇಕು.
ಎಷ್ಟು ಆಳ ಇದೆ ಗುಡ್ಡ, ಕಷ್ಟಪಟ್ಟು ಹತ್ಬೇಕು. ಶ್ರೀಮಂತರ ಮಕ್ಕಳು ಶೋಕಿ ಮಾಡ್ರೆ ಹತ್ತಕ್ಕಾಗಲ್ಲ.
ಗಿಡ ಮರಗಳ ಮಧ್ಯೆ ನಡೆದು ಬಂದ ನಮಗೆ ಎದುರಾದಿದ್ದು ಸಾಪನ ಬಂಡೆ.
ಇನ್ನು ಕೆಜಿ ಗಟ್ಟಲೆ ಬಾಸಿರ ಅಂತ ನಮ್ಮ ತಾಯಣ್ಣ ಹತ್ತಕ್ಕಾಗಲ್ಲ ನೋಡಿ, ಇವಾಗ ಹೇಳ್ತೀನಿ.
ಇದೇ ಶಿವನ ದೇವಸ್ಥಾನ ಇದೆ, ಅದು ನೋಡಕ್ಕಂತ ಹೊಂಟಿದೀವಿ. ಎಷ್ಟು ಕಷ್ಟ ಅಂದರೆ ಇಲ್ಲಿ ನೋಡಿ, ಇಲ್ಲಿ ತೋರ್ಸೋಕ್ಕಾಗಲ್ಲ, ಫುಲ್ಲು ಆಳ ಇದೆ. ಆಲ್ಮೋಸ್ಟ್ ತೋರಿಸ್ತಾರೆ ನಮ್ಮ ಕ್ಯಾಮ್ರಾಮ್ಯಾನು. ನೋಡಿ ಇಷ್ಟು ಆಳ ಇದೆ. ಈ ಕಡೆಯಿಂದ ಬರೋಕ್ಕಾಗುತ್ತಾ? ಇಲ್ಲಿ ಬೆಟ್ಟ, ಇಲ್ಲಿ ಕಲ್ಲೆಲ್ಲ ಹತ್ಕೊಂಬಂದೀವಿ ನಾವು, ದೊಡ್ಡ ದೊಡ್ಡ ಕಲ್ಲು. ಈ ಕಡೆ ಬನ್ನಿ ಕ್ಯಾಮ್ರಾಮನ್ ತೋರಿಸ್ತಾರೆ. ಈ ಕಡೆ ನೋಡಿ, ಅಲ್ಲಿದ್ದ ಹತ್ಕೊಂಬಂದೀವಿ ನಾವು. ಭಾಳ ಕಷ್ಟ ಇದೆ, ಸಾಹಸ ಅಂತೂ ಮಾಡೋಕ್ಕೋಗ್ಬೇಡಿ ಯಾರು ಯಾರು. ನಾವಂತೂ ಮಾಡಿದ್ದೀವಿ. ಈಗಿನ್ನ ಅಲ್ಲಿ ಮೇಲೆ ಇದೆ ಬೆಟ್ಟ, ಮೇಲೆಲ್ಲ ತೋರ್ಸ್ಕೊಂಬನ್ನಿ.
ಆ ದೇವಸ್ಥಾನ ಹುಡುಕುತ್ತಾ ಹೊರಟ ನಮಗೆ ಎದುರಾಗಿದ್ದು ದೈತ್ಯ ಬಂಡೆಗಳು. ಆ ಬಂಡೆಗಳನ್ನು ಹತ್ತಬೇಕಾಯಿತು.
ನಮ್ಮ ಆರಾಧ್ಯ ದೈವ ಶಿವನ್ ನೆನ್ಸ್ಕೊಂಡತ್ತಪ್ಪ, ಹರ ಹರ ಮಹಾದೇವ ಅಂತ ನೋಡಿ. ಏ ನೋಡಿ ಎಷ್ಟು ಆಳ ಇದೆ, ಗುಂಡ್ ಹತ್ತಿದೀವಿ ನೋಡಿ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಸುಮಾರು 2 ತಾಸು ಸುತ್ತಾಡಿದರೂ ಆ ದೇವಸ್ಥಾನಕ್ಕೆ ದಾರಿಯೇ ಸಿಗಲಿಲ್ಲ. ದಾರಿ ತಪ್ಪಿರಬಹುದೆಂದು ತಿಳಿದು ನಾವು ತಂದ ಉಪಹಾರವನ್ನು ಸೇವಿಸಿ ಭಗವಂತನನ್ನು ನೆನೆದು ಮುಂದಕ್ಕೆ ನಡೆ, ಎಲ್ಲ ದಾರಿ ದೇವರೇ ತೋರಿಸುತ್ತಾನೆ. ನನ್ನ ಫ್ರೆಂಡು ಸುಸ್ತಾದ ಕಾರಣ ಮುಂದೆ ಬರಲಿಲ್ಲ, ನಾನೊಬ್ಬನೇ ಹೊರಟೆ. ಆ ದಾರಿಯಲ್ಲಿ ಹೊರಟ ನನಗೆ ಎದುರಾದದ್ದು ಬೆಳೆದು ನಿಂತ ಮರಗಳು, ಕಲ್ಲು ಮುಳ್ಳುಗಳ ನಡುವೆ ಮುಂದೆ ಹೊರಟೆನು.
ಅಬ್ಬಾ, ಕಾಲು ನೋವಾಯ್ತು ಫ್ರೆಂಡ್ಸ್. ಅಬ್ಬಾ,
ಆ ದಾರಿಯಲ್ಲಿ ಸಾಗುತ್ತಿದ್ದ ನಮಗೆ ಮೊದಲು ಸಿಕ್ಕಿದ್ದೇ ಶಿವನ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಶಿವನೇ ಇರಲಿಲ್ಲ, ಮುಖದ ಬಸವಣ್ಣನು ಇದ್ದ. ಶಿವನನ್ನು ಯಾರೋ ಹೊತ್ತು ಒಯ್ದಿದ್ದರು, ಅಂದರೆ ಕಳ್ಳತನ ಮಾಡಿದ್ದರು. ಇಲ್ಲಿ ಗುಂಡಿ ನೋಡಿ, ನಿಧಿ ಶೋಧಕರದ್ದೇ ಕೆಲಸ. ಆ ದೇವಸ್ಥಾನ ನೋಡಿಕೊಂಡು ಮುಂದೆ ಸಾಗಿದೆವು ಮುಂಬರುವ ದೇವಸ್ಥಾನಗಳನ್ನು ನೋಡಲು. ಮತ್ತೊಂದು ದೇವಸ್ಥಾನ ನೋಡಿದೆವು, ಅದೇ ನಮ್ಮ ವಾಯುಪುತ್ರ ಹನುಮಂತನ ದೇವಸ್ಥಾನ. ಆಂಜನೇಯ ದೇವಸ್ಥಾನದಿಂದ ಸುಮಾರು ಒಂದು ತಾಸು ನಡೆದ ನಂತರ ಫೈನಲಿ ರೀಚ್ ಆದೆ ಹುಚ್ಚಂಗಿ ಯಲ್ಲಮ್ಮ ದೇವಸ್ಥಾನ. ಅದೇ ನೋಡಿ. ತುಂಬಾ ಸುಂದರವಾಗಿದೆ ದೇವಸ್ಥಾನ. ನಮ್ಮೂರಿನ ಹಲವು ಭಕ್ತಾದಿಗಳು ನಡೆದುಕೊಳ್ಳುತ್ತಾರೆ. ನಮ್ಮೂರಿನ ಪಕ್ಕ ಹೇರೂರು ಅಂತ ಇದೆ. ಆ ಊರಿನ ಹಲವಾರು ಜನರಿಗೆ ಆರಾಧ್ಯ ದೇವತೆ ಇವರೇ ಹುಚ್ಚಂಗಿ ಯಲ್ಲಮ್ಮ.
ಸೂರ್ಯ ಮುಳಗೋದಕ್ಕೆ ಏನಂತಾರೆ? ಸನ್ರೈಸ್ ಆಗ್ತೈತೆ, ಸನ್ಸೆಟ್ ಆಗ್ತಾ ಇದೆ ನೋಡಿ. ಈ ಗಾಳಿ ವಾತಾವರಣ. ಗೋವಾಗ ಗೀವಾಗ ಹೋಗೋದ್ ಬಿಟ್ಟು ಈ ಕಡೆ ಎಲ್ಲ ಬರ್ರಿ. ಗೋವಾ ಬೀಚ್ ಆ ಬೀಚ್ ಹೋಗೋದ್ ಬಿಟ್ಟು ಈ ಕಡೆ ಬರ್ರಿ. ದುಡ್ಡು ಯಾರ ನಿಮ್ಮ ಅಪ್ಪ ಕೊಡ್ತಾನ ಅಂದ್ರೆ ಆಧಾರ್ ಕಾರ್ಡ್ ನಮ್ಮ ಅಪ್ಪನ ಹೆಸರು ಇದ್ರೆ ಹೇಳ್ರಿ, 10,000 ಆಗಲಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ. ನಮ್ಮ ಅಪ್ಪನ ಮಕ್ಕಳಾದ್ರೆ 10,000 ಆಗಲಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ.
ಊರಾಗಿದ್ದು ಮೂರ ಬಟ್ಟೆ ಕೆಲಸ ಮಾಡೋ ಬದಲು ಇಲ್ಲಿ ಸ್ವಲ್ಪ ದುಡ್ಡು ರೊಕ್ಕ ಕಷ್ಟ ಚಿಂತಿಲ್ಲ, ಇಂಥ ಜಾಗ ಬಂದು ನೋಡ್ರಿ. ಈಗ ರೊಕ್ಕ ನೀವು ಈಗ ನಾವು ಕೇಳ್ಬೋದು ಅಥವಾ ಕಾಮೆಂಟ್ ಮಾಡ್ಬೋದು, ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನಂತ.
ಏನು
ನಮ್ಮ ಅಪ್ಪ ಕೊಟ್ಟಿದ್ದ ಆಧಾರ್ ಕಾರ್ಡ್ ನೀವು ತೋರಿಸಿದ್ರೆ ಎಲ್ಲ ಲಕ್ಷ ಕಷ್ಟ ಅಲ್ಲಿ ಅಂದ ನೆಕ್ಸ್ಟ್ ಟ್ರಿಪ್ಪು.
ನೋಡಿ, ಅಲ್ಲಿ ಊರಲ್ಲಿದ್ದ ಐವರ್ಸ್ ಕುಡ್ದೆ, ಓಟಿ ಕುಡ್ದೆ, ಅದೇ ಓಟಿ ಐವರ್ಸಿಗೆ ಅದೇ ಅಮೌಂಟ್ ಒಂದು 100-150 ರೂಪಾಯಿ ಹಾಕಿದ್ರೆ ಸೀದಾ ಇಲ್ಲಿಗೆ ಬರ್ತೀರ. ಗಾಡಿ ಕೆಳಗಡೆ ಬಿಟ್ಟು ಆರಾಮಾಗಿ ಹತ್ತಿ, ಒಳ್ಳೆ ತಂಪಾದ ಗಾಳಿ, AC ಬೇಡ ಏನು ಬೇಡ, ಹತ್ರಿ. ನಮ್ಮ ಥರ ಸಾಹಸ ಮಾಡಕ್ಕೆ ಹೋಗ್ಬೇಡ್ರಿ. ಆ ಕಡೆಯಿಂದ ನೀಟಾಗಿರೋ ಮೆಟ್ಲಿದ್ದಾವೆ, ಬರ್ರಿ. ನಾವು ತಲೆ ಕೆಟ್ಟ ನನ್ನ ಮಕ್ಕಳು, ಅದಕ್ಕೋಸ್ಕರ ಹಿಂಗೆ ಬಂದೀವಿ. ದುರ್ಗದ ಕೋಟೆ ಹತ್ತಿದ್ವಿ, ಇದ್ಯಾ ಲೆಕ್ಕ ನನ್ನ ಶಾಟ. ಓಕೆ, ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀವಿ.